ಹಾಯ್ ಎಲ್ರಿಗೂ ನಮಸ್ತೆ. ನಾನಿವತ್ತು ಕೂದಲುದ್ರೋ ಸಮಸ್ಯೆನ ಸಂಪೂರ್ಣವಾಗಿ ಕಡಿಮೆ ಮಾಡುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಈ ಹೋಮ್ ರೆಮಿಡಿ ನಿಮಗೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ಗ್ಲಾಸ್ ಅಳತೆಯಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇದು ನೀರು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗೋಷ್ಟರಲ್ಲಿ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ರೋಸ್ಮೆರಿ ಲೀವ್ಸ್ನ ತೊಗೊಂಡಿದ್ದೀನಿ. ಇದು ಈಗ ಮಾರ್ಕೆಟಲ್ಲಿ ಎಲ್ಲ ಕಡೆ ಲಭ್ಯವಾಗಿದೆ. ಹಾಗೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಈಸಿಯಾಗಿ ನಿಮಗೆ ಸಿಗುತ್ತೆ, ತುಂಬ ಕಡಿಮೆ ಬೆಲೆಗೆ ಕೂಡ ಸಿಗುತ್ತೆ. ಇದು ರೋಸ್ಮೆರಿ ಲೀವ್ಸು ನಮ್ಮ ಕೂದಲಿಗೆ ತುಂಬಾ ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಕೂದಲುದ್ರ ಸಮಸ್ಯೆನೂ ಕೂಡ ಕಡಿಮೆ ಮಾಡುತ್ತೆ. ಇದನ್ನು ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಬಳಸ್ತಾ ಇದ್ದೀನಿ. ಇಲ್ಲಿ ನೀರು ಬಿಸಿಗಿಟ್ಟಿದ್ದೀನಿ. ನೀರು ಬಿಸಿ ಆಗಿದೆ. ಈಗ ಸ್ವಲ್ಪ ಎರಡು ಸ್ಪೂನ್ ಆಗುವಷ್ಟು ರೋಸ್ಮೆರಿ ಲೀವ್ಸ್ನ ನಾವಿಲ್ಲಿ ಹಾಕ್ಕೊಳ್ಳೋಣ. ಈ ರೋಸ್ಮೆರಿ ಲೀವ್ಸು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಕೂದಲನ್ನ ತುಂಬ ಸ್ಟ್ರಾಂಗ್ ಮಾಡೋದ್ರ ಜೊತೆ ಕೂದಲು ಬೇಗವಾಗಿ ವೇಗವಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈ ರೋಸ್ಮೆರಿ ಲೀವ್ಸು ನೀವು ಎಲ್ಲ ಕಡೆ ಕೇಳಿರ್ಬೋದು. ಇದ್ರದ್ದು ಸೀರಮ್ ಸಿಗುತ್ತೆ, ಇದ್ರದ್ದು ಆಯಿಲ್ ಕೂಡ ಸಿಗುತ್ತೆ. ನೀವು ಇದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡು ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ದೊಡ್ಡ ಪತ್ರೆ ಎಲೆನ ತೊಗೊತಾ ಇದ್ದೀನಿ. ಇದು ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇರುತ್ತೆ ಗಿಡ. ಹಾಗೆ ಎಲ್ಲರೂ ನೋಡಿರ್ತೀರ ಇದನ್ನು ನೀವು, ದೊಡ್ಡ ಪತ್ರೆ ಎಲೆ ಅಂತ. ಇದು ಮಸಾಲೆ ಎಲೆ ಅಂತ ಏನೋ ಕರೀತಾರೆ ಇದನ್ನು. ಇದನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೂಡ ಕೂದಲನ್ನ ತುಂಬ ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೂದಲುದ್ರ ಸಮಸ್ಯೆನ ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಇದನ್ನು ನಾಲ್ಕು ಪೀಸಾಗಿ ಕಟ್ ಮಾಡಿಕೊಂಡು ಕೈಯಿಂದ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಲವಂಗನ ತೊಗೊಂಡಿದ್ದೀನಿ. ನಾನಿಲ್ಲಿ ಐದು ಆಗೋಷ್ಟು ಲವಂಗನ ತೊಗೊಂಡಿದ್ದೀನಿ. ಲವಂಗ ಕೂಡ ಕೂದಲು ಬೇಗ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದನ್ನು ಬಳಸೋದ್ರಿಂದ ಕೂದಲು ತುಂಬಾ ಬೇಗ ಬೆಳೆಯುತ್ತೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋ ಒಂದು ಫಿಫ್ಟೀನ್ ಡೇಸಲ್ಲೇ ನೀವು ಎಷ್ಟು ಲೆಂತ್ ಆಗಿದೆ ಕೂದಲು ಅಂತ ಯೂ ನೋಡ್ಬೋದು. ನಾನಿಲ್ಲಿ ಇದಕ್ಕೆ ಚಕ್ಕೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಒಂದು ತುಂಡಾಗುವಷ್ಟು. ಇದನ್ನು ನಾನಿಲ್ಲಿ ನೀರು ಬಿಸಿಗಿಟ್ಟಿದ್ನಲ್ಲ, ಅದು ಕುದೀತಾ ಇರ್ಬೋದು ಆಲ್ಮೋಸ್ಟು. ಅದಕ್ಕೆ ನಾನಿಲ್ಲಿ ಲವಂಗನ ಸೇರಿಸ್ಕೊತಾ ಇದ್ದೀನಿ. ಲವಂಗ ಹಾಕೊಂಡ್ಮೇಲೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ನಿಧಾನವಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ನಾವು ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದು ಅರ್ಧ ಗ್ಲಾಸ್ ಅಥವಾ ಮುಕ್ಕಾಲು ಗ್ಲಾಸ್ ಆಗುವಷ್ಟಾದರೂ ಚೆನ್ನಾಗಿ ಕುದಿಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದರೂ ಇದನ್ನು ಕುದಿಸ್ಬೇಕಾಗುತ್ತೆ. ಈ ರೋಸ್ಮೇರಿ ಲೀವ್ಸಲ್ಲಿ ಇರುವಂಥ ಕಂಟೆಂಟ್ ಎಲ್ಲ ಆ ನೀರಲ್ಲಿ ಟ್ರಾನ್ಸ್ಫರ್ ಆಗಬೇಕು. ಅಷ್ಟು ಚೆನ್ನಾಗಿ ನಾವು ಇದನ್ನು ಕುದಿಸ್ಕೋಬೇಕು. ನೀರು ತುಂಬ ಕಲರ್ ಚೇಂಜ್ ಆಗೋದಿಲ್ಲ, ಇದು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತೆ ಅಷ್ಟೇ. ನೋಡಿ, ನಾನಿಲ್ಲಿ ಚಕ್ಕೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ. ಬಟ್ ಇದು ತಣ್ಣಗಾದ್ಮೇಲೆ, ಪೂರ್ತಿ ಕುದಿಯೋದೆಲ್ಲ ನಿಲ್ಲಿಸಿ ತಣ್ಣಗಾದ್ಮೇಲೆ, ಇದನ್ನು ತಣ್ಣಗಾದ್ಮೇಲೆ ಒಂದು ವಾಟ್ ಬಾಟಲ್ಗೆ ನಾವು ಸ ಹಾಕ್ಕೋಬೇಕಾಗತ್ತೆ. ನಾವು ಬಾಟಲ್ಗೆ ಹಾಕ್ಕೊಂಡಾಗ ಇದ್ರ ನೀರು ಕಲರ್ ಚೇಂಜ್ ಆಗಿರುತ್ತೆ.
ಈಗ ಇದ್ರ ಕಲರ್ ಚೇಂಜು ಗೊತ್ತಾಗೋದಿಲ್ಲ. ಈ ರೋಸ್ಮೇರಿ ಲೀವ್ಸ್ ಬಂದ್ಬಿಟ್ಟು ಇದು ಬೆಳವಣಿಗೆನ ಉತ್ತೇಜನ ನೀಡುತ್ತೆ, ಹಾಗೆ ಕೂದಲು ಉದುರೋದನ್ನು ಸಹ ಕಡಿಮೆ ಮಾಡುತ್ತೆ. ಇದು ಕೂದಲಿನಲ್ಲಿರುವಂತಹ ಕಿರುಚೀಲಗಳಿಗೆ ರಕ್ತ ಸಂಚಾರ ಆಗೋ ಹಾಗೆ ಮಾಡುತ್ತೆ. ಜೊತೆಗೆ ಕೂದಲನ್ನು ಸ್ಟ್ರಾಂಗ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಕವಲು ಹೊಡೆದಿರುತ್ತಲ್ಲ ಕೂದಲು, ತುದಿಯಲ್ಲೆಲ್ಲ ಕವಲು ಒಡ್ಕೊಂಡಿರುತ್ತೆ, ಅದನ್ನೆಲ್ಲ ಕೂಡ ಕಡಿಮೆ ಮಾಡುತ್ತೆ. ಜೊತೆಗೆ ತಲೆ ಹೊಟ್ಟಿನ ಸಮಸ್ಯೆ ಇದ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಷ್ಟು ಎಫೆಕ್ಟಿವ್ ಆದಂತಹ ಹೋಮ್ ರೆಮಿಡಿ ಇದು. ಕೂದಲು ಬೆಳವಣಿಗೆ ಜೊತೆಗೆ ತಲೆ ಕೂ ತಲೆಯ ಏನೇ ಸಮಸ್ಯೆ ಇದ್ದರೂ ಅಥವಾ ತಲೆ ಹೊಟ್ಟು, ತಲೆ ಕಡ್ತ ಅಥವಾ ಇಚ್ಚಿಂಗ್ ಇರುತ್ತೆ, ಕೆಲವೊಬ್ರಿಗೆ ಅಲರ್ಜಿಸ್ ಇರುತ್ತೆ, ಅದನ್ನೆಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ಅಷ್ಟು ಒಳ್ಳೆಯ ಒಂದು ಹೋಮ್ ರೆಮಿಡಿ ಇದು. ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ. ತುಂಬ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ಈಗ ನಿಮಗೆ ರೋಸ್ಮೆರಿ ಲೀವ್ಸ್ ಎಲ್ಲ ತುಂಬ ಈಸಿಯಾಗಿ ಸಿಗುತ್ತೆ. ನಿಮಗೆ ಮಾರ್ಕೆಟಲ್ಲಿ ಸಿಗಲಿಲ್ಲ ಅಂದ್ರೂ ಆನ್ಲೈನಲ್ಲಿ ತುಂಬಾ ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಕುದ್ದಿದೆ ಇದು. ನಾನೀಗ ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಇದನ್ನು ಬಾಟ್ಲಿಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ನಾನು ಇದನ್ನು ಒಂದು ಬೌಲಿಗೆ ಸೋಸ್ಕೊತಾ ಇದ್ದೀನಿ. ಒಂದು ಟೀ ಸೋಸೋದಿರುತ್ತಲ್ಲ, ಅದನ್ನು ಸೋ ತಗೊಂಡು ನಾನಿಲ್ಲಿ ಸೋದಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಸೋಸ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ನೀರು ತುಂಬಾ ಕಲರ್ ಚೇಂಜ್ ಆಗಿಲ್ಲ, ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಬಟ್ ಇದು ತುಂಬ ಫುಲ್ ಆರಿದ ಮೇಲೆ ಫುಲ್ ತಣ್ಣಗಾಗಬೇಕಿದು. ಫುಲ್ ತಣ್ಣಗಾದ್ಮೇಲೆ ನಾವು ಇದನ್ನು ಯೂಸ್ ಮಾಡಬೇಕು ಹೇರ್ಸಿಗೆ. ನೀವು ಹೇರ್ ಸೀರಮ್ಗೆ ಹಾಕ್ಕೊಳ್ಳಿಕ್ಕೆ ಬಾಟಲ್ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಈ ಥರ ಬಾಟಲ್ ಅವೈಲಬಲ್ ಇಲ್ಲ ಅಂದರೆ ನೀವು ಕೈಯಲ್ಲೇ ಕೂಡ ಹಚ್ಕೊಂಡು ತುದಿ ಬೆರಳುಗಳಿಂದನೇ ನೀವು ಹೇರ್ಸ್ಗೆ ಹಚ್ಕೊಂಡು ಮಸಾಜ್ ಮಾಡ್ಕೋಬೋದು. ಇದನ್ನು ಹಚ್ಚಿದ ಮೇಲೆ ನೀವು ತಲೆ ಸ್ನಾನ ಮಾಡಬೇಕಂತ ಏನಿಲ್ಲ, ರಾತ್ರಿ ಯೂಸ್ ಮಾಡ್ಬೋದು ನೀವು. ಸ್ವಲ್ಪ ಕೂದಲು ಆರಿದ ಮೇಲೆ ಮಲ್ಕೊಳ್ಳಿ. ಆಮೇಲೆ ಕೂದಲು ಹಸಿ ಇದ್ದಾಗ ಕೂಮ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಹೋಮ್ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thanks for watching.